ಪರಪ್ಪನ ಅಗ್ರಹಾರದಲ್ಲಿರುವಂತಹ ಮಾಜಿ ಸಚಿವ ನಾಗೇಂದ್ರ ಈ ಹಿಂದೆ ಪರಪ್ಪನ ಅಗ್ರಹಾರದ ಮಾಜಿ ಮುಖ್ಯ ಅಧೀಕ್ಷಕರಾದಂತ ರಂಗನಾಥನ್ರನ್ನ ಪುನಃ ಕರೆತರುವುದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಎರಡು ವರ್ಷಗಳ ಹಿಂದೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮುಖ್ಯ ಅಧೀಕ್ಷಕರಾಗಿದ್ದ ರಂಗನಾಥನ್ ಕೈದಿಗಳಿಗೆ ಐಷಾರಾಮಿ ಸೌಲಭ್ಯ ಒದಗಿಸುವ ಆರೋಪವ ಕೇಳಿ ಬಂದಿದೆ. ಈ ಕೈ ಕೈದಿಗಳಿಗೆ ಲಕ್ಷಾಂತರ ರೂಪಾಯಿ ಹಣ ಪಡೆದುಕೊಂಡು ಐಷಾರಾಮಿ ಸೌಲಭ್ಯವನ್ನ ಒದಗಿಸ್ತಿದ್ರು ಅಂತ ಹೇಳಿ ರಂಗನಾಥನ್ ಮತ್ತೆ ಲತಾ ಅವರನ್ನ ಎತ್ತಂಗಡಿ ಕೂಡ ಮಾಡಿದ್ರು. ಇದೀಗ ತನಗೆ ಬಳ್ಳಾರಿಯ ಜೈಲಿನಲ್ಲಿ ಪರಿಚಯವಿದ್ದ ರಂಗನಾಥನ್ ಅವರನ್ನ ತನ್ನ ಕುಮ್ಮಕ್ಕಿನಿಂದ ಪುನಃ ಕರೆತರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋ ಒಂದಷ್ಟು ಮಾಹಿತಿಗಳು ಹರಿದಾಡ್ತಾ ಇದೆ. ನೋಡ್ಬೇಕು ಅದೆಷ್ಟು ಮಟ್ಟಿಗೆ ಸತ್ಯಾಸತ್ಯತೆಗಳು ಇದೆ. ಅವರನ್ನ ನಿಜವಾಗ್ಲೂ ಬಳ್ಳಾರಿಯ ಜೈಲಿನಲ್ಲಿ ಪರಿಚಯವಿದ್ದ ರಂಗನಾಥನ್ ಮತ್ತೆ ಅವರನ್ನ ಆ, ಇವರ ಒಂದು ಕುಮ್ಮಕ್ಕಿನಿಂದ ಪುನಃ ಕರ್ಕೊಂಡು ಬರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಾ? ಮುಂದಿನ ತನಿಖೆಯಿಂದ ತಿಳಿಬೇಕು.
ಎಸ್ ಏನು ಪರಪ್ಪನ ಅಗ್ರಹಾರದಲ್ಲಿರುವಂತಹ ಮಾಜಿ ಸಚಿವ ನಾಗೇಂದ್ರ ಈ ಹಿಂದೆ ಪರಪ್ಪನ ಅಗ್ರಹಾರದ ಮಾಜಿ ಮುಖ್ಯ ಅಧೀಕ್ಷಕರ ರಂಗನಾಥನನ್ನ ಪುನಃ ಕರೆತರುವುದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋ ಒಂದಷ್ಟು ಮಾಹಿತಿಗಳು ಕೇಳಿ ಬರ್ತಾ ಇದೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತ ಚಂದ್ರು ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ಚಂದ್ರು, ಏನೆಲ್ಲ ಅಪ್ಡೇಟ್ಸ್ ಇದೆ? ಈಗ ಪರಪ್ಪನ ಅಗ್ರಹಾರದಲ್ಲಿರುವಂತ ಮಾಜಿ ಸಚಿವ ನಾಗೇಂದ್ರ ಈ ಹಿಂದೆ ಇದ್ದಂತ ಮಾಜಿ ಮುಖ್ಯ ಅಧೀಕ್ಷಕರಾದಂತ ರಂಗನಾಥ್ ಅವರನ್ನ ಪುನಃ ಕರ್ಕೊ ಬರ್ಬೇಕಂತ ಪ್ರಯತ್ನ ನಡೀತಾ ಇದೆ. ಈ ಕುರಿತು ಏನೆಲ್ಲ ಮಾಹಿತಿ ಇದೆ?
ಸಚಿವ ನಾಗೇಂದ್ರ ಅವರು ತಮ್ಮ ಅನು ಅನುಚರರ ಮುಖಾಂತರ ಇಂದಿನ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರ ಆ ಮುಖಾಂತರ ಇಂದಿನ ಪರಪ್ಪನಗ್ರಹಾರಕ್ಕೆ ತಮ್ಮ ಬಳ್ಳಾರಿಯಲ್ಲಿ ಜನ್ಮ ಹೊಂದಿರತಕ್ಕಂಥ ಸಂದರ್ಭದಲ್ಲಿ ರಂಗನಾಥ್ ಎಂಬುವರ ಪೊಲೀಸರು ಬಂದಿಖಾನೆ ಹೆಡ್ ಕಾರ್ಯನಿರ್ವಹಿಸಿದ್ದಾರೆ.
ಹ್ಮ್ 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 ಹ್ಮ್
ಅವರು ಪರಿಚಯ ಇರ್ತಾರೆ. ಈ ಪರಿಚಯ ಇರ್ತಕ್ಕಂಥ ಸಂದರ್ಭದಲ್ಲಿ ಇವರನ್ನ ಮತ್ತೆ ಕೂಡ ಇದು ಪರಪ್ಪನಗ್ರಹಾರಕ್ಕೆ ತೆಗೆದುಕೊಂಡು ಅದು ಪರಪ್ಪನಗ್ರಹ ಸೂಪರಿಂಟೆಂಡೆಂಟ್ ಪೊಲೀಸ್ ಆಗಿ ತೆಗೆದುಕೊಂಡು ಬಂದ ತೆಗೆದುಕೊಂಡು ಬರ್ಲಿಕ್ಕೆ ಎಲ್ಲ ಶತಪ್ರಯತ್ನ ಮಾಡಿದ್ದಾರೆ. ಮತ್ತೆ ಈ ಏನು ಪರಪ್ಪನಗ್ರಹ ಅಂತ ಇರ್ತಕ್ಕಂಥ ಏನು ರಂಗನಾಥ್ ಎನ್ನುವರು ಈ ಹಿಂದೆ ಎರಡು ವರ್ಷಗಳ ಹಿಂದೆ ಪರಪ್ಪನ ಪರಪ್ಪನಗ್ರಹದ ಜೈಲು ಸೂಪರಿಂಟೆಂಡೆಂಟ್ ಆಗಿರ್ತಾರೆ. ಇವ್ರ ಮೇಲೆ ಇರ್ತಕ್ಕಂಥ ಸಂದರ್ಭ ಸಂದರ್ಭದಲ್ಲಿ ಏನು ಆ ಈ ಪರಪ್ಪನಗ್ರಹದಲ್ಲಿ ನಡೀತಕ್ಕಂಥ ಏನು ಬಂದಿಖಾನೆಯಲ್ಲಿ ನಡೀತಕ್ಕಂಥ ಅಮಲಿ ದರೋಡೆ ಆಗಿರ್ಬೋದು, ಮತ್ತೆ ಮೊಬೈಲ್ ವ್ಯಾಪಾರ ಆಗಿರ್ಬೋದು, ಮತ್ತೆ ಗಾಂಜಾ ಮಾರಾಟ ಆಗಿರ್ಬೋದು, ಮತ್ತೆ ಇವರು ಇವ್ರ ಮೇಲೆ ಸಾಕಷ್ಟು ಆರೋಪಗಳಿದ್ದಾವೆ.
ಹ್ಮ್ ಹ್ಮ್
ಅಲ್ಲಿ ಪರಪ್ಪನಗ್ರಹದಲ್ಲಿ ಇರ್ತಕ್ಕಂಥ ಟೆರರಿಸ್ಟ್ ಜೊತೆ ಒಂದಷ್ಟು ಬಾಂಧವ್ಯವನ್ನ ಅದು ಇಟ್ಕೊಂಡಿದ್ರು. ಮತ್ತೆ ಈ ಏನು ಪರಪ್ಪನಗ್ರಹದಲ್ಲಿ ವಿ I ಪಿಗಳಿಗೆ ಇದು ರೂಮುಗಳನ್ನ ಬಾಡಿಗೆಗಳನ್ನ ನೀಡ್ತಿದ್ರು.
ಹ್ಮ್ ಹ್ಮ್
ಅದೊಂದು ಹತ್ತು ಆರೋಪಗಳನ್ನು ಕೂಡ ಬಂದಿತ್ತು. ಈ ಆರೋಪ ಅಂತ ಬಂದ ಸಂದರ್ಭದಲ್ಲಿ ಎಡಿಜಿಪಿ ಮುರುಗದ I P S ಏನಿತ್ತು, ಇವರ ಒಂದು ಸಮಿತಿ ಇವರ ಒಂದು ಸಮಿತಿ ಏನಿತ್ತು ಸರ್ಕಾರಕ್ಕೆ ಒಂದು ಆ ವರದಿಯನ್ನ ಕೂಡ ನೀಡಿತ್ತು ಅಂತ ಹೇಳ್ಬೋದಾಗಿದೆ.
ಎಸ್ ಚಂದ್ರು, ಏನು ಇವ್ರನ್ನ ಎರಡು ವರ್ಷಗಳ ಹಿಂದೆ ಅಷ್ಟೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಏನ್ ಈ ತರ ಒಂದು ಕೈದಿಗಳಿಗೆ ಐಷಾರಾಮಿ ಸೌಲಭ್ಯವನ್ನ ಒದಗಿಸಿರುವ ಆರೋಪದ ಮೇಲೆನೆ ಅವರನ್ನ ಸಸ್ಪೆಂಡ್ ಮಾಡಿದ್ರು. ಇದೀಗ ಪುನಃ ಆತರ ಕರ್ಸ್ಕೊತಾ ಇದಾರಲ್ಲ, ಯಾಕಿರ್ಬೋದು?
ರಾಧಿಕಾ, ಈಗ ಏನು ಪರಪ್ಪನಗ್ರಹದಲ್ಲಿ ಏನು ಮಂತ್ರಿ, ಏನು ಮಾಜಿ ಮಂತ್ರಿ ಏನು ನಾಗೇಂದ್ರ ಅವರು ಇದ್ದಾರೆ. ಸೊ ಇವರು ಇವರು ಒಳಗೆ ಮಾಡ್ತಕ್ಕಂಥ ಎಲ್ಲಾ ಸೌಲಭ್ಯಗಳಾಗಿರ್ಬೋದು, ಮತ್ತೆ ಅವರ ಬಿಸ್ನೆಸ್ ಆಗಿರ್ಬೋದು, ಜೈಲಲ್ಲೇ ಕೂತ್ಕೊಂಡು ಆಕೆ ಎಲ್ಲಾ ವ್ಯವಹಾರಗಳನ್ನ ಮಾಡ್ಲಿಕ್ಕೆ ಆ ಅವ್ರಿಗೆ ಫ್ರೀಡಮ್ ಅಂದ್ರೆ ಸ್ವತಂತ್ರವಾಗಿ ಬಿಡ್ಲಿಕ್ಕೆ ಅವ್ರಿಗೆ ಅವ್ರಿಗೆ ಅವ್ರು ಹೇಳ್ದಂಗೆ ಕೇಳ್ಬೇಕಾಗಿ ಏನು ಕೇಳಬೇಕಾದಂತ ಒಂದು ಅಧಿಕಾರಿ ಬೇಕು.
ಹ್ಮ್ ಹ್ಮ್
ಆ ಅಧಿಕಾರಿ ಯಾರಪ್ಪ ಅಂದ್ರೆ ಇದೇ ಅಲ್ಲಿ ರಂಗನಾಥ್ ಅವರು.
ಹ್ಮ್ ಹ್ಮ್
ಸೊ ಆ ಒಂದು ವಿಚಾರ ಸಂಬಂಧದಲ್ಲಿ ಅದೇ ರಂಗನಾಥ್ ಅವರು ಮತ್ತೆ ಬಂದ್ರೆ ಅವರಿಗೆ ಆಚೆ ಹೊರಗಡೆ ಕೂತ್ಕೊಂಡು ಆಚೆ ಏನೆಲ್ಲ ಬಿಸ್ನೆಸ್ ಮಾಡಬೇಕು, ಮತ್ತೆ ಪರಪ್ಪನಗ್ರಹದಲ್ಲಿ ಏನೆಲ್ಲ ಸೌಲಭ್ಯಗಳು, ಒಂದು ರಾಜ ಏನು ಮರ್ಯಾದೆ ನೀಡ್ಲಿಕ್ಕೆ ಆ ಈ ವ್ಯಕ್ತಿ ಸೂಟ್ ಆಗ್ತಾನೆ ಅನ್ನೋ ಒಂದು ವಿಚಾರದಲ್ಲಿ ಇವನ್ನ ಮತ್ತೆ ಪರಪ್ಪನಗ್ರಹಕ್ಕೆ ಒಂದು ಸೂಪರಿಂಟೆಂಡೆಂಟ್ ಆಗಿ ವಹಿಸಿಕೊಳ್ಳತಕ್ಕಂತ ಎಲ್ಲಾ ಕೆಲಸಗಳನ್ನ ನಾಗೇಂದ್ರ ಅವರು ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರು ಕೂಡ ಏನೋ ಸಪೋರ್ಟ್ ಎಲ್ಲ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪಗಳು ಕೂಡ ಕೇಳಿ ಬರ್ತಿದೆ.
ಎಸ್ ಚಂದ್ರು, ಈಗ ಏನು ಇವರು ಒಂದಷ್ಟು ಐಷಾರಾಮಿ ಸೌಲಭ್ಯಗಳನ್ನ ಮಾಡ್ಕೊಡ್ತಿದ್ರು, ಎತ್ತಂಗಡಿ ಕೂಡ ಆಗಿತ್ತು ಈ ಒಂದು ವಿಚಾರವಾಗಿ. ಇವಾಗ ಇವರು ಅದನ್ನೆಲ್ಲ ತಿದ್ಕೊಂಡು ಹಾಗೆ ಇರ್ತಾರ ಅಥವಾ ಪುನಃ ಅದೇ ಕೆಲಸವನ್ನ ಮುಂದುವರಿಸ್ತಾರ? ಇದ್ರ ಬಗ್ಗೆ ಆ ಯೋಚನೆ ಮಾಡ್ಬೇಕಲ್ವಾ?
ಖಂಡಿತವಾಗಿ ರಾಧಿಕಾ, ಈ ಒಂದು ವಿಚಾರದಲ್ಲಿ ಎಲ್ಲರೂ ಕೂಡ ಯೋಚನೆ ಮಾಡಬೇಕು. ಮುಖ್ಯವಾಗಿ ಆ ಕರ್ನಾಟಕ ರಾಜ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಿರ್ಬೋದು, ಮತ್ತೆ ರಾಜ್ಯ ಅದು ಹೋಮ್ ಮಿನಿಸ್ಟರ್ ಆಗಿರ್ಬೋದು ಪರಮೇಶ್ವರ್ ಅವರು ಕೂಡ ಎಲ್ಲವೂ ಕೂಡ ಯೋಚನೆ ಮಾಡ್ಬೇಕಾಗುತ್ತೆ.
ಹ್ಮ್
ಮತ್ತೆ ವಿಚಾರವನ್ನ ಮಾಡಬೇಕು, ಯಾವುದೇ ಒಂದು ಟ್ರಾನ್ಸ್ಫರ್ ಅನ್ನ ಮಾಡ್ಬೇಕಂತ ಸಂದರ್ಭದಲ್ಲಿ ವಿಚಾರವನ್ನು ಕೂಡ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಯಾರೋ ಒಬ್ರು ಯಾರೋ ಒಬ್ರು ಮಂತ್ರಿಗಳ ಶಿಫಾರಸು ಮಾಡ್ತಾರೆ, ಮತ್ತೆ ಯಾರೋ ಇನ್ವಾಲ್ವ್ ಇನ್ವಾಲ್ವ್ ಆಗ್ತಾರೆ ಅಂತ ಏನು ಟ್ರಾನ್ಸ್ಫರ್ ಗಳನ್ನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಒಂದು ಟ್ರಾನ್ಸ್ಫರ್ ಈ ಒಂದು ವಿಚಾರಗಳು ಎಲ್ಲ ಎಲ್ಲವೂ ಕೂಡ ಹೊರಬರ್ತಾ ಇದೆ ಒಂದೊಂದಾಗಿ ಅಂತ ಹೇಳ್ಬೋದಾಗಿದೆ.
ಹ್ಮ್ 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 ಎಸ್, ಇವಾಗ ನೋಡ್ತಾ ಇರೋದಾದ್ರೆ ಅಂದ್ರೆ ಇವ್ರಾಗ್ಲೇ ಪರಪ್ಪನ ಅಗ್ರಹಾರದಲ್ಲಿ ಈ ತರ ಅವ್ರನ್ನ ಕರೆತರ್ಬೇಕು ಅನ್ನೋ ಯೋಚನೆ ಯಾಕೆ ಮಾಡಿದ್ದಾರೆ? ಇದರಿಂದ ಏನಾದ್ರು ಪ್ಲಾನ್ ಇದೆಯಾ ಅಂತ?
ಖಂಡಿತವಾಗ್ಲೂ ರಾಧಿಕಾ, ಈ ಒಂದು ವಿಚಾರದಲ್ಲಿ ಏನು ನಿನ್ನೆ ಎರಡು ದಿನಗಳಿಂದ ಏನೋ ಫೋಟೋ ಆಚೆ ಬರ್ತಕ್ಕಂಥ ಫೋಟೋ ವೈರಲ್ ಆಗಿರ್ಬೋದು, ಕೆಲವೊಂದು ಫೋಟೋ ವೈರಲ್ ಆಗಿರ್ಬೋದು, ವಿಡಿಯೋಸ್ ಆಗಿರ್ಬೋದು, ಇವೆಲ್ಲ ಕೂಡ ಅವರು ಶಾಮೀಲಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇದು ಒಂದಷ್ಟು ಆರೋಪಗಳು ಪೊಲೀಸ್ ಇಲಾಖೆಯವರು ಲಂಚ ತಗೊಂಡಿದ್ದಾರೆ, ಆ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬರ್ತಿದೆ.
ಹ್ಮ್ ಹ್ಮ್ ಹ್ಮ್
ಆ
ಹ್ಮ್ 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 ಸರ್, ಧನ್ಯವಾದಗಳು ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ. ಮತ್ತೇನು ಪರಪ್ಪನ ಅಗ್ರಹಾರದಲ್ಲಿರುವಂತ ಮಾಜಿ ಸಚಿವ ನಾಗೇಂದ್ರ ಅವರು ಈ ಹಿಂದೆ ಪರಪ್ಪನ ಅಗ್ರಹಾರದ ಮಾಜಿ ಮುಖ್ಯ ಅಧೀಕ್ಷಕರಾದಂತ ರಂಗನಾಥನನ್ನ ಇವಾಗ ಪುನಃ ಅದೇ ಒಂದು ಸ್ಥಾನಕ್ಕೆ ಕರ್ಕೊಂಡ್ ಬರ್ಬೇಕು ಅನ್ನೋ ಒಂದಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದಷ್ಟು ಮಾಹಿತಿಗಳು ಕೇಳಿ ಬರ್ತಾ ಇದೆ. ಏನು ಎರಡು ವರ್ಷಗಳ ಹಿಂದೆ ಅಷ್ಟೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮುಖ್ಯ ಅಧೀಕ್ಷಕರಾಗಿದ್ದಂತ ಈ ರಂಗನಾಥನ್ ಅವರು ಖೈದಿಗಳಿಗೆ ಐಷಾರಾಮಿ ಸೌಲಭ್ಯವನ್ನ ಒದಗಿಸ್ತಿದ್ದಾರೆ. ಏನು ಇದೀಗ ಅವರಿಗೆ ಒಂದಷ್ಟು ಸೌಲಭ್ಯಗಳು ಅಂದ್ರೆ ನಾರ್ಮಲ್ ಕೈದಿಗಳಿಗಿಂತ ಈ ಒಂದು ಕೈದಿಗಳಿಗೆ ಐಷಾರಾಮಿ ಸೌಲಭ್ಯಗಳನ್ನ ಒದಗಿಸ್ತಾ ಇದ್ದಾರೆ ಅನ್ನೋ ಆರೋಪದ ಮೇಲೆ ಇವರನ್ನ ಅಲ್ಲಿಂದ ಅಮಾನತು ಮಾಡಲಾಗಿತ್ತು. ಜೈಲಿನಲ್ಲಿ ಕೈದಿಗಳಿಗೆ ಲಕ್ಷಾಂತರ ರೂಪಾಯಿ ಹಣ ಪಡೆದುಕೊಂಡು ಆ ಈ ಒಂದು ಸೌಲಭ್ಯವನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಮೇರೆಗೆ ಮತ್ತೆ ರಂಗನಾಥನ್ ಅವರ ಏನು ಮತ್ತು ಲತಾ ಅವರನ್ನ ಎತ್ತಂಗಡಿ ಕೂಡ ಮಾಡಿರ್ತಾರೆ. ಇದೀಗ ತನಗೆ ಬಳ್ಳಾರಿಯ ಜೈಲಿನಲ್ಲಿ ಪರಿಚಯ ಆಗಿರುವಂತ ರಂಗನಾಥನ್ ಅವರನ್ನ ತನ್ನ ಕುಮ್ಮಕ್ಕಿನಿಂದ ಪುನಃ ಕರೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋ ಒಂದಷ್ಟು ಮಾಹಿತಿಗಳು ಹರಿದಾಡ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸರಿ? ಈಗ ಆಲ್ರೆಡಿ ಅವರು ಒಂದಷ್ಟು ಈ ತರ ಆ ಏನು ಕೇಸ್ ಮೇಲೆ ಅಂದ್ರೆ ಐಷಾರಾಮಿ ಸೌಲಭ್ಯಗಳನ್ನ ಕೈದಿಗಳಿಗೆ ಒದಗಿಸ್ತಾ ಇದ್ದಾರೆ. ಅದು ಏನು ಸುಮ್ಮನೆ ಒದಗಿಸ್ತಾ ಇಲ್ಲ, ಲಕ್ಷಾಂತರ ರೂಪಾಯಿ ಹಣವನ್ನ ಇಸ್ಕೊಂಡು ಇವರು ಈ ತರ ಕೆಲಸವನ್ನ ಮಾಡ್ತಾ ಇದ್ದಾರೆ ಒಂದು ಮಾಹಿತಿ ಮೇರೆಗೆ ಅವರನ್ನ ಅಮಾನತು ಮಾಡಿದ್ರು. ಈಗ ಪುನಃ ಅವರನ್ನ ಅದೇ ಒಂದು ಪರಪ್ಪನ ಅಗ್ರಹಾರಕ್ಕೆ ಕರ್ಕೊಳ್ತಾ ಇದ್ದಾರೆ. ಅದು ಈ ಒಂದು ಸಮಯದಲ್ಲಿ ಈ ತರ ಕರ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನಾದ್ರೂ ಅವರು ಪ್ಲಾನ್ ಮಾಡಿದ್ದಾರಾ ಅನ್ನೊಂದಷ್ಟು ಪ್ರಶ್ನೆಗಳು ಸಹ ಹರಿದಾಡ್ತಾ ಇದೆ. ನೋಡ್ಬೇಕು, ಇದಕ್ಕೆ ಇದು ಇನ್ನೂ ಸಹ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಈಗ ಅವರನ್ನ ಕರ್ಕೊಳ್ತಾರಾ ಇಲ್ವಾ ಅಂತ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕಾಗಿದೆ.